ಇದು ಕಾಂಗ್ರೆಸ್ ಸಿದ್ದರಾಮಯ್ಯ ಲೆಕ್ಕ ಅಲ್ಲ, ಕೇಂದ್ರದ ವಿರುದ್ಧ ಮಾತನಾಡುವುದೇ ಇವರ ಗುರಿ. ವಿಧಾನ ಪರಿಷತ್ನಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಆಕ್ರೋಶ. ಪರಿಷತ್ನಲ್ಲಿ ಬಿಜೆಪಿ ಜೆಡಿಎಸ್ ಗದ್ದಲ ಗಲಾಟೆ, ಇದು ಸುಳ್ಳು ಸರ್ಕಾರ ಎಂದು ವಿಪಕ್ಷಗಳಿಂದ ಘೋಷಣೆ. ಇಂಥ ವಿಪಕ್ಷ ಎಂದೂ ನೋಡಿಲ್ಲ ಎಂದ ಹೊರಟ್ಟಿ. ಸಚಿವರಿಗೂ ಅಧಿಕಾರಿಗಳಿಗೂ ಸಂಪರ್ಕ ಕಡಿದು ಹೋಗಿದೆ, ಏನಿದು ಹುಚ್ಚಾಟ, ಸಚಿವರಿಗೂ ಹಿಡಿಯುತ್ತಾ ಇಲ್ಲ. ಸರ್ಕಾರದ ವಿರುದ್ಧ ಆರ್ ಅಶೋಕ್ ಆಕ್ರೋಶ. ಮತ್ತೆ ಸರ್ಕಾರದ ವಿರುದ್ಧ ಗ್ಯಾರಂಟಿ ಸಮರ, ಸರ್ಕಾರದ ವಿರುದ್ಧ ಅಂಗನವಾಡಿ ಕಾರ್ಯಕರ್ತೆಯರ ಧರಣಿ. 6ನೇ ಗ್ಯಾರಂಟಿ ಜಾರಿಗೊಳಿಸೋಕೆ ಕಾರ್ಯಕರ್ತೆಯರ ಪಟ್ಟು. ಸಿಲಿಕಾನ್ ಸಿಟಿಯಲ್ಲಿ ನೀರಿಗೆ ಹಾಹಾಕಾರ, ಕೇವಲ ಒಂದೇ ತಿಂಗಳಿಗೆ ನೀರಿನ ಬಿಲ್ ದುಪ್ಪಟ್ಟು. 382 ಬಿಲ್ ಬರ್ತಾ ಇದ್ದ ಮನೆಗೆ 2800 ರೂಪಾಯಿಗೂ ಹೆಚ್ಚು ಬಿಲ್.